ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ತೋರನಹಳ್ಳಿ ಗ್ರಾಮದಲ್ಲಿ ನಡೀತಾ ಇರುವಂತಹ ಸಪಲಮ್ಮ ದೇವಿ ದನಗಳ ಜಾತ್ರೆಗೆ ರೈತರು ಇರ್ಬೋದು, ಗ್ರಾಮಸ್ಥರು ಇರ್ಬೋದು, ಹಾಗೆ ಭಕ್ತಾದಿಗಳಿರ್ಬೋದು, ಹಾಗೆ ಯುವ ಪೀಳಿಗೆ ಇರ್ಬೋದು, ಈ ಒಂದು ಜಾತ್ರೆಯನ್ನ ನೋಡಲು ದೂರದ ಊರಿನಿಂದ ಬರ್ತಾ ಇದ್ದಾರೆ. ಸೊ ಈ ಒಂದು ದನಗಳ ಜಾತ್ರೆಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಹಾಗೆ ಸಕಲ ಮೂಲಭೂತ ವ್ಯವಸ್ಥೆ ಏನಿದೆ ಎಲ್ಲವನ್ನು ಕೂಡ ಮಾಡಿದ್ದಾರೆ ಸರ್ಕಾರದ ವತಿಯಿಂದ ಹಾಗೂ ಗ್ರಾಮ ಪಂಚಾಯತಿ ವತಿಯಿಂದ. ಹಾಗೆ ಈ ಒಂದು ದನಗಳ ಜಾತ್ರೆಗೆ ಬಂದಿರತಕ್ಕಂತ ರೈತರು ಕೂಡ ತುಂಬಾ ಖುಷಿಯಾಗಿದ್ದಾರೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಒಂದು ವ್ಯಾಪಾರ ವ್ಯವಹಾರ ಒಂದು ನಡೀತಾ ಇದೆ ಅಂತ. ಹಾಗೆ ಬರ್ತಕ್ಕಂತ ಏನು ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಒಂದು ದನಗಳ ಫೋಟೋಗಳನ್ನ ತೆಗೆದುಕೊಳ್ಳೋದೇ ಇರ್ಬೋದು, ಹಾಗೆ ಅದ್ರ ಜೊತೆ ಸೆಲ್ಫಿ ತಗೊಳ್ಳೋದೇ ಇರ್ಬೋದು. ಸೊ ಇದಂತೂ ಸಾಮಾನ್ಯವಾಗಿ ಕಂಡು ಬರ್ತಕ್ಕಂಥ ದೃಶ್ಯ. ಅದೇ ರೀತಿ ಈ ಒಂದು ಜಾತ್ರೆನಲ್ಲಿ ದನಗಳ ಜಾತ್ರೆ ಅಂದ್ರೆ ಕೊಂಡ್ಕೊಳ್ಳಕ್ಕೂ ಕೂಡ ರೈತರು ಬಂದಿರ್ತಾರೆ, ಹಾಗೆ ಮಾರಾಟ ಮಾಡ್ಲಿಕ್ಕೂ ಕೂಡ ರೈತರು ಬಂದಿರ್ತಾರೆ. ಒಂದಷ್ಟು ರೈತರನ್ನ ನಾನು ಮಾತಾಡ್ಸಿದೀನಿ. ಆ ಒಂದು ರೈತರ ಅಭಿಪ್ರಾಯವನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಸದ್ಯಕ್ಕೆ ನೀವು ಏನ್ ನೋಡ್ತಾ ಇದ್ದೀರಾ, ಇದು ಬಂದ್ಬಿಟ್ಟು ತೋರನಹಳ್ಳಿ ಗ್ರಾಮ. ಸೊ ಮಾಲೂರಿಂದ ಒಂದು 12ರಿಂದ 14 ಕಿಲೋಮೀಟರ್ ಆಗುತ್ತೆ ಈ ಒಂದು ಗ್ರಾಮ. ಸೊ ಇಲ್ಲೂ ಕೂಡ ಪ್ರತಿ ವರ್ಷ ವಾರ್ಷಿಕವಾಗಿ ದನಗಳ ಜಾತ್ರೆ ನಡೆಯುತ್ತೆ. ಈ ಬಾರಿಯ ದನಗಳ ಜಾತ್ರೆಗೆ ನಾನು ಕೂಡ ಮೊದಲ ಬಾರಿಗೆ ಸಪಲಮ್ಮ ದೇವಿ ದನಗಳ ಜಾತ್ರೆಯನ್ನ ನೋಡ್ತಾ ಇರೋದು. ನನಗೂ ಕೂಡ ತುಂಬಾ ಖುಷಿ ಆಯ್ತು. ಒಂದಷ್ಟು ವ್ಯವಸ್ಥೆ ಇರ್ಬೋದು, ಹಾಗೆ ಇಲ್ಲಿ ಬರ್ತಕ್ಕಂತ ರೈತರನ್ನು ಕೂಡ ನಾವು ನೋಡಿ ನನಗೂ ಕೂಡ ಖುಷಿ ಆಯ್ತು. ಏನು ಈ ಒಂದು ಜಾತ್ರೆಗೆ ಉತ್ತರ ಕರ್ನಾಟಕದ ಭಾಗದ ರೈತರ ಜೊತೆಗೆ ಅಕ್ಕಪಕ್ಕದ ರಾಜ್ಯಗಳಾದಂತ ಏನು ಆಂಧ್ರ ಪ್ರದೇಶ ಇರ್ಬೋದು, ಹಾಗೆ ತಮಿಳುನಾಡು ಇರ್ಬೋದು, ಎಲ್ಲಾ ಕಡೆಯಿಂದನೂ ಕೂಡ ರೈತರು ಈ ಒಂದು ಜಾತ್ರೆಗೆ ಬರ್ತಾರೆ. ಅದೇ ಇಲ್ಲಿನ ವಿಶೇಷ.
ಒಂದು ದನಗಳ ಜಾತ್ರೆಗೆ ಏನು ಗೊಂತು ಅಂತ ಏನು ರೆಡಿ ಮಾಡ್ತಾರೆ ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದನ್ನ ಪಾಂಡವಪುರದ ಚಪ್ರ ಅಂತ ಹೇಳ್ತಾರೆ, ಹಾಗೆ ಮಂಡ್ಯ ಚಪ್ರ ಅಂತ ಕೂಡ ಹೇಳ್ತಾರೆ. ಸೊ ನೀವಿಲ್ಲಿ ಏನು ನೋಡ್ತಾ ಇದ್ದೀರಾ, ಈ ಒಂದು ಚಪ್ರನ ನಾವು ಮಂಡ್ಯ ಚಪ್ರ ಅಂತ ಹೇಳ್ತೀವಿ, ಹಾಗೆ ಪಾಂಡವಪುರ ಚಪ್ರ ಅಂತ ಹೇಳ್ತಿದ್ವಿ. ಸೊ ಇಲ್ಲೂ ಕೂಡ ಒಂದು ದನಗಳನ್ನ ಕಟ್ಟಲಿಕ್ಕೆ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಗೊಂತು ಅಂತ ಹೇಳ್ತೀವಿ, ಗೊಂತು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಜಾತ್ರೆ ಸದ್ಯಕ್ಕೆ ಈಗ ಕಳೆಗಟ್ತಾ ಇದೆ, ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸದ್ಯಕ್ಕೆ ಈ ಒಂದು ಗೊಂತಿಗೆ ನಾನು ಹೋಗ್ತೀನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ಹಾಂ, ನಮಸ್ಕಾರ ಸರ್. ಮುನ್ಸಾಮ್ಗೌಡ,
ಮುನ್ಸ್ವಾಮಿ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಹೊಸಕೋಟೆ ತಾಲೂಕು ವಾಗ್ಟ ಅಂತೇಳಿ.
ಓಕೆ, ಈ ಒಂದು ಸಪಲಮ್ಮ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವು ಎರಡು ಜೊತೆ ಕರ್ಕೊಂಬಂದಿದ್ದೀವಿ.
ಏನ್ ರೇಟ್ ಹೇಳ್ತಾ ಇದ್ದೀರಾ ಸರ್?
ಒಂದು ಜೊತೆ ಇವು 2.5 ಕೊಟ್ಟೈತೆ, ಇವು ಇನ್ನೂ ಕೊಡಿಲ್ಲ.
ಹಾ,
2.20 ಹೇಳ್ತಾ ಇದ್ದೀರಿ ಇವು.
ಫೈನಲ್ ಅಂದ್ರೆ ಏನು ಹೇಳ್ತೀರಾ?
ಫೈನಲ್ಲು ಏನು ವ್ಯಾಪಾರ ಕೂತ್ಕೊಂಡು ಒಂದು 10,000 ಹಂಗಾಗ್ಬೋದು, ಹಿಂಗಾಗ್ಬೋದು.
ಈಗ ಏನು ನಿಮ್ಮ ಬಲಭಾಗಕ್ಕಿದೆಯಲ್ಲ, ಏನಲ್ಲಾಗಿದೆ ಅದಕ್ಕೆ?
ಹಾಂ, ಇನ್ನೂ ಇಲ್ಲ,
ಅಲ್ಲಿ ಏನಾಗಿದೆ? ಇನ್ನ ಅಲ್ಲ ಆಗಿಲ್ಲ. ಇದಕ್ಕೆ ಎಡಭಾಗದಲ್ಲಿ?
ಯಾವುದೂ ಇಲ್ಲ ಅಲ್ಲೂ.
ಓ, ಎಲ್ಲ ಹಾಲಲ್ಲು.
ಹ್ಞೂ, ಹಾಲಲ್ಲೇ.
ಈಗ ತಮ್ಮ ನಂಬರ್ ಹೇಳ್ತೀರಾ ಹಂಗೆ, ಫೋನ್ ನಂಬರು ಹೇಳಿ.
ಹೇಳ್ತೀನಿ ಸರ್. 74 06 0 03 95 80.
ಹಾಂ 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 Okay, thank you. ಸದ್ಯಕ್ಕೆ ಈ ಒಂದು ಗೊಂತಿಗೆ ಹೋಗ್ತೀನಿ. ಸೊ ಈ ಒಂದು ಗೊಂತಿಗೆ ಹೋಗಿ ಇಲ್ಲಿರ್ತಕ್ಕಂಥ ಒಂದು ರಾಸುಗಳ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಅಣ್ಣ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರಪ್ಪ. ಪ್ರಬೇಶ್, ಗಂಗಾಪುರ.
ಪ್ರವೇಶ್ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ? ಗಂಗಾಪುರ.
ಹೌದು.
ಏನ್ ಅನಿಸ್ತದೆ ಸರ್ ನಿಮ್ಗೆ ಸಪಲಮ್ಮ ಜಾತ್ರೆ?
ಏನು ಇವು ಫುಲ್ಲಾಗಿ ಪರ್ಚೇಸರ್ ಐತಲ್ಲ, ಏನು ಅನ್ಸ್ಬೇಕಪ್ಪ.
ಪರಿಚಯ ಎಷ್ಟು ವರ್ಷದಿಂದ ನೀವು ಜಾತ್ರೆ ಮಾಡ್ತಾ ಇದ್ದೀರಾ?
ಸುಮಾರು ವರ್ಷಗಳಿಂದ ಮಾಡ್ತಿದ್ರಿ, ಇವಾಗ ಬಿಟ್ಬಿಟ್ಟಿದ್ರಿ, ತಿರ್ಗಿ ಹೊಸ್ದಾಗಿ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ.
ಈಗ ನೀವು ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಒಂದೇ ಜೊತೆಪ್ಪ ನಾವು ತಂದೆ, ನಾಲ್ಕು ನಾಲ್ಕಲ್ಲಪ್ಪ.
ಒಂದೇ ಜೊತೆ. ಏನಲ್ಲಾಗಿದೆ ಸರ್? ನಾಲ್ಕಲ್ಲು.
ಹೌದಪ್ಪ.
ಏನ್ ರೇಟ್ ಹೇಳ್ತಾ ಇದ್ದೀರಾ?
3.60 ಹೇಳ್ತಾ ಇದೀವಿ.
3.60 ಹೇಳ್ತಾರೆ. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
ಫೈನಲ್ ಅಂದರೆ 3 ಆದರೆ ಬಿಡ್ತೀರಪ್ಪ.
3 ಆದ್ರೆ ಬಿಡ್ತೀರಾ.
ಹೌದು.
ಏನೇನ್ ಮೇವು ಹಾಕ್ತಾ ಇದ್ರ ಮನೆಯಲ್ಲಿ?
ಏನು ಬೂಸ, ಪೂರಿ, ಚಕ್ಕೆ ಬೂಸ, ರವೆ ಬೂಸ, ಪೂರಿ ಅಷ್ಟೇನಪ್ಪ.
ಹಾ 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 ಅಷ್ಟೇ. ಅದು ಬಿಟ್ರೆ ಹಾಲು ಆ ಥರದ್ದೇನೋ ಏನು ಹಾಕಲ್ಲ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಇದು ಉಳುಮೆ ಎಲ್ಲ ಮಾಡಿಸ್ತಾ ಇದ್ದೀರಾ?
ಉಳುಮೆ ಮಾಡ್ತಿದ್ರಪ್ಪ ನಾವು.
ಉಳುಮೆ ಮಾಡ್ತಾ ಇದೆ.
ಹೌದಪ್ಪ.
ತಮ್ಮ ನಂಬರ್ ಹೇಳ್ತೀರಾ sir?
9972166194.
Okay sir, thank you.
ಸರಿ.
Sir ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಸಂಜಯ್ ಅಂತ.
ಸಂಜಯ್ ಅವರ ಎಲ್ಲಿಂದ ಬರ್ತಾ ಇದ್ದೀರಾ?
ಇಲ್ಲಿ ವೈಟ್ ಫೀಲ್ಡ್ ಹತ್ರ ಚನ್ನಸಂದ್ರ.
ವೈಟ್ ಫೀಲ್ಡ್ ಹತ್ರ ಚನ್ನಸಂದ್ರ.
ಚನ್ನಸಂದ್ರ.
ಈಗ ಈ ಒಂದು ಸಪ್ಪಲಮ್ಮ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರ?
ನಾವು ಒಂದೇ ಜೊತೆ ಕರ್ಕೊಬೋದು.
ಒಂದೇ ಜೊತೆ. ಏನ್ ರೇಟ್ ಹೇಳ್ತಾ ಇದ್ದೀರಾ ಸರ್?
1.65 ಹೇಳ್ತಾ ಇದ್ದೀವಿ. ಹಾಂ, ಒಂದೆರಡಲ್ಲೂ ಇನ್ನೊಂದು ಬೀಳ್ಬೋದು ಇನ್ನೊಂದು ಸ್ವಲ್ಪ
1.65 ಹೇಳ್ತಾರೆ. ಏನಲ್ಲಾಗಿದೆ ಅದಕ್ಕೆ? ಒಂದು ಎರಡಲ್ಲೂ
ಇನ್ನೊಂದು ಸ್ವಲ್ಪ ದಿವಸ ಮೇಲೆ ಬೀಳ್ಬೋದು.
ಇನ್ನೊಂದು ಸ್ವಲ್ಪ ದಿನ ಆದ್ಮೇಲೆ ಬೀಳುತ್ತೆ.
ಹಾಂ, ಏನಿಲ್ಲ, ನಾರ್ಮಲ್ ಬೂಸ, ಚಕ್ಕೆ ಬೂಸ, ಜೋಳ, ಗೋಧಿ.
ಏನೇನ್ ಮೇವು ಹಾಕ್ತಾ ಇದ್ದೀರಾ? ನಾರ್ಮಲ್ ಆಗಿ ಹಿಂಡಿ ಬೋಸೆ ಎಲ್ಲ ಹಾಕ್ತಾ ಇದ್ದೀರಾ, ಒಣಲೆಲ್ಲ.
ಹಾಂ, ಒಂದಲ್ಲೂ
ನೀವು ಉಳುಮೆ ಎಲ್ಲ ಮಾಡಿಸ್ತೀರಾ?
ಇಲ್ಲ, ಸುಮ್ಮನೆ ಶೋಕಿಗಂತ ಸಾಕೊಂಡು
ಉಳುಮೆ ಎಲ್ಲ ಶೋಕಿಗೆ ಅಂತ ಸಾಕಿದ್ದೀರಾ. ಸದ್ಯಕ್ಕೀಗ ಜಾತ್ರೆಗೆ ಬಂದಿದ್ದೀರಾ.
ಜಾತ್ರೆಗೆ ಬಂದಿದ್ದೀವಿ.
ಈಗ ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ನೀವು ಇದನ್ನ?
1.40, 1.50, 40, 45.
1.40, 40, 45. ನಂಬರ್ ಹೇಳ್ತೀರಾ ತಮ್ಮದು?
ಹಾಂ, 8861613529.
Okay, thank you.
ಹಾಂ.
ಗೌಡ್ರು ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ಹಾಂ, ಎಲ್ಲಪ್ಪನು.
ತಮ್ಮ ಹೆಸರು? ಎಲ್ಲಪ್ಪ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ಆವಲಹಳ್ಳಿ.
ಆವಲಹಳ್ಳಿ ಎಲ್ಲಿ ಬರುತ್ತೆ?
ಬ್ರಿಟಿಷ್ ಆವಲಹಳ್ಳಿ.
ಓಕೆ. ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಎರಡು ಜೊತೆ ಎತ್ಕೊ ಬಂದಿದ್ವಿ.
ಎರಡು ಜೊತೆ. ಈಗ ನಿಮ್ಮ ಪಕ್ಕದಲ್ಲಿರೋದಾ? ಅಲ್ಲಲ್ಲ, ನಿಮ್ಮ ಪಕ್ಕದಲ್ಲಿರೋದಾ ಏರು?
ಹ್ಞೂ,
ಏನಲ್ಲಾಗಿದೆ?
ಎರಡರಲ್ಲೂ.
ಎರಡಲ್ಲಾಗಿದೆಯಾ? ಏನ್ ರೇಟ್ ಹೇಳ್ತಾ ಇದ್ದೀರಾ?
2.85 ಹೇಳ್ಕೊಂಡಿದ್ದೀನಿ.
ಹಾ, ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
ಎರಡೂವರೆಗೆ ಮೇಲೆ ಬಂದರೆ ಕೊಡ್ತೀನಿ.
2.5 ಮೇಲೆ ಬಂದ್ರೆ ಕೊಡ್ತೀರಾ?
ಹ್ಞೂ, ಮೇವು ಹುಲ್ಲು ಬೂಸ ಹಾಕ್ತೀರ ಅಷ್ಟೇ, ಏನಿಲ್ಲ.
ಏನೇನ್ ಮೇವು ಹಾಕ್ತೀರಾ ಮನೆಯಲ್ಲೇ? ಅಷ್ಟೇ, ಇನ್ನೇನಿಲ್ಲ. ಉಳುಮೆ ಎಲ್ಲ ಮಾಡ್ತಾ ಇದ್ದೀರಾ?
ಹ್ಞೂ,
ಓಕೆ, ನಂಬರ್ ಹೇಳ್ತೀರಾ ತಮ್ಮದು?
ಹಾಂ,
Number phone number.
ಆಯ್ತು, ಎತ್ಕೋಬೇಕು.
ಹಾಂ
9533559895.
ಸರ್ ನಮಸ್ಕಾರ.
ನಮಸ್ತೆ ಸರ್.
ತಮ್ಮ ಹೆಸರು?
ಮಂಜುನಾಥ್ ಅಂತೇಳಿ, ನಾಗನಾಯಕನ ಕೋಟೆಯಿಂದ ಸರ್.
ಮಂಜುನಾಥ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ? ಈ ಒಂದು ಜಾತ್ರೆಗೆ, ಸಪ್ಲಮ್ಮನ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರ?
ಸರ್ 9 ಜೊತೆ ಇದ್ದಾವೆ ಸರ್. 9 ಸರ್, 4 ನಾಲ್ಕಲ್ಲು.
ಈಗ ನಿಮ್ಮ ಹಿಂದೆ ಇದೆಯಲ್ಲ, ಏನಲ್ಲಾಗಿದೆ ಸರ್ ಇದು? ನಾಲ್ಕಲ್ಲ.
ಹೌದು, 2.5 ಲಕ್ಷ ಹೇಳ್ತಾ ಇದ್ದೀವಿ ಸರ್.
ಏನ್ ರೇಟ್ ಹೇಳ್ತಾ ಇದ್ದೀರಾ? 2.5 ಲಕ್ಷ. ಮನೆಯಲ್ಲಿ ಮೇವು ಏನೇನ್ ಹಾಕ್ತಾ ಇದ್ದೀರಾ?
ಸರ್ ಇದು ತಿಂಡಿ ಬಂದು ರವೆ ಬೂಸ, ಕಡಲೆ ಒಟ್ಟು, ಚಕ್ಕೆ ಬೂಸ ಕೊಡ್ತೀವಿ.
ಹಾ ಹಾ,
ಇನ್ನು ಮೇವು ಒಣಮೇವು.
ಒಣಮೇವು ನೀವೇ ಬೆಳಿತೀರಾ?
ಹೌದು ಸರ್. ಹೌದು ಸರ್.
ಈಗ ರೇಟ್ ಏನು ಹೇಳ್ತಾ ಇದ್ದೀರಾ ಇದಕ್ಕೆ?
2.5 ಲಕ್ಷ ಹೇಳ್ತಾ ಇದ್ದೀವಿ ಸರ್.
ಫೈನಲ್
ಫೈನಲ್ ಒಂದು 2.30 ಆದರೆ ಬಿಡ್ತೀವಿ.
2.30 ಆದ್ರೆ ಬಿಡ್ತೀರಾ?
ಹೌದು ಸರ್.
ಇಲ್ಲೇನಾದ್ರು ಬಹುಮಾನ ಏನಾದ್ರು ಕೊಡ್ತಾರಾ ಜಾತ್ರೆನಲ್ಲಿ?
ಸರ್ ಇದು ಕೊಡ್ತಾರೆ.
ಕೊಡ್ತಾರಾ?
ಹೌದು ಸರ್.
ಈಗ ನೀವು ಬಹುಮಾನಕ್ಕೆ ಅಂತ ಬಂದಿದ್ರಲ್ಲ, ವ್ಯಾಪಾರಕ್ಕೆ ಅಂತ ಬಂದಿದ್ದೀರಾ?
ಇಲ್ಲ ಸರ್, ನಾವು ಕಂಪಲ್ಸರಿ ನಮ್ಮ ತಾತ ಮುತ್ತಾತ ಇದರಿಂದ ಬರ್ತಾ ಇದ್ದೀವಿ.
ಹಾ,
ನಾವು ಕಂಪಲ್ಸರಿ ಬಂದೇ ಬರ್ತೀವಿ.
ಓಕೆ.
ಮಾರಬೇಕು ಅನ್ನೋದೇನಿಲ್ಲ. ಯಾರನ್ನ ಕಾಯಸಾಗಿ ಬಂದು ಕುಂತ್ಕೊಂಡ್ರೆ ಮಾರ್ತೀವಿ, ಇಲ್ಲ ಅಂತಂದರೆ ತಗೊಂಡೋಗಿ ವ್ಯವಸಾಯ ಮಾಡ್ತೀವಿ ಸರ್.
ಹಾಂ ಹಾಂ, ಓಕೆ. ತಮ್ಮ ನಂಬರ್ ಹೇಳ್ತೀರಾ? ಫೋನ್ ನಂಬರು ಹೇಳಿ.
ಹೇಳ್ತೀವಿ ಸರ್.
ಹಾಂ, okay okay, thank you
9945880978. Thank you sir. ನಮಸ್ಕಾರನಪ್ಪ. 96. ಇವಾಗ ನನ್ನ ಜೊತೆ ಕಾಯಿ ಕರಗಳು.
ಸರ್. ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ತಿಲಕ್ ಅಂದ್ಬಿಟ್ಟು ಸರ್.
ತಿಲಕ್ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ನಾಯನಕೋಟೆ, ಹೊಸಕೋಟೆ ತಾಲೂಕು
ಹೊಸಕೋಟೆ ತಾಲೂಕು. ಸರ್, ಈಗ ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ನ ಕರ್ಕೊಂಡು ಬಂದಿದ್ದೀರಾ?
ಸರ್. ನಮ್ಮನೆ ನಾವು ಈ ಜಾತ್ರೆಗೆ 10 ಜೊತೆ ಹಾಕಿದ್ವಿ
10 ಜೊತೆ. ಈಗ ನಿಮ್ಮ ಹಿಂದೆ ಇದೆಯಲ್ಲ, ಏನಲ್ಲಾಗಿದೆ ಸರ್ ಇದಕ್ಕೆ?
ಸರ್. ಇವು ಕಡೆ ಸರ್.
ಕಡೆ. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಸರ್ ನಾವು 5.20
5.20. ಫೈನಲ್ ಅಂದ್ರೆ
ಫೈನಲ್ಲು 5.10 ಆದರೆ
ಏನೇನು ಕೆಲಸ ಮಾಡಿಸ್ತೀರಾ ಮನೆಯಲ್ಲಿ?
ಸರ್. ನಾವು ನೇಗ್ಲು ಗೀಗ್ಲು ಬಂಡಿ ಹೊಡಿಬೇಕು ಮನೆ ಹತ್ರ, ಹಸುಗ್ಲಿ ಎಸ್ಎಂಎಸ್ಗಳು ಕಾನೆಗೆ ಹುಲ್ಲು ಹೊಡಿತೀರಿ, ತಿರ್ಗಾ ನೇಗ್ಲು ಹೋಗ್ತೀರಿ ಮನೆಯಲ್ಲಿ ಸರ್.
ಹಾ ಹಾ ಹಾ, ಮೇವೇನು ಹಾಕ್ತಿದ್ರ? ಮೇವು ಒಣಲ್ಲು, ಅದು ಬಿಟ್ರೆ ಬೇರೆ?
ಒಣಹುಲ್ಲು ಬೇರೆ ಅಷ್ಟೇ, ಬೂಸ ಕೊಡ್ತೀರಿ, ಕೈ ತಿಂಡಿ.
ಹಾ, ಎಲ್ಲ ಎಲ್ಲ ಇದು ಮಾಡ್ತಿದ್ರ.
ತಮ್ಮ ನಂಬರ್ ಹೇಳ್ತೀರಾ?
8050888246.
Okay, thank you.
Thank you sir, ಧನ್ಯವಾದ.